ರಾಜ್ಯದಲ್ಲಿ ಪ್ರಸಕ್ತ ನಡೀತಕ್ಕಂಥ ರಾಜಕೀಯ ದೊಂಬರಾಟದಲ್ಲಿ ಯಾವ ಮುಖ್ಯಮಂತ್ರಿ ಆಗ್ತಾರೋ, ಯಾವ ಸರ್ಕಾರ ಬದಲಾವಣೆ ಆಗ್ತೋ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಸರ್ಕಾರಗಳು ಬದಲಾವಣೆ ಆಗ್ತಕ್ಕಂಥ ಸನ್ನಿಹಿತ ಕಾಲ ಬಂದಾಗ ಇಲ್ಲಿವರೆಗೆ ಕಾಂಗ್ರೆಸ್ ತನ್ನದೇ ಆಗಿರ್ತಕ್ಕಂಥ ನಾನು ದಲಿತರ ಪರ, ಬಡವರ ಪರ, ದೀನ ದಲಿತರ ಪರ ಅಂತ ಹೇಳ್ಕೊಂಡಿರ್ತಕ್ಕಂಥದ್ದು ಸುಮಾರು 75-80 ವರ್ಷಗಳಿಂದ ಏನು ಸ್ವತಂತ್ರ ಬಂತು, ಅದಕ್ಕಿಂತ ಮುಂಚೆ ಸ್ವತಂತ್ರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷ ಹೇಳ್ಕೊತ ಬಂದಿದ್ದು. ಹಾಗಾಗಿ ಇಲ್ಲಿ ಒಂದು ಅವಕಾಶ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದಲಿತರಿಗೆ ಒಂದು ಶಕ್ತಿಯನ್ನು ಕೊಡಲಿಕ್ಕೆ, ಅವರಿಗೊಂದು ಹೆಚ್ಚಿನ ಸ್ಥಾನಮಾನ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅವಕಾಶ ಅಂತಕ್ಕಂಥದ್ದು. ಹಾಗಾಗಿ ಕಾಂಗ್ರೆಸ್ ಪಕ್ಷ ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ ಹಾಗೂ ದಲಿತರ ಮೇಲೆ, ನಿಜವಾಗಿ ದಲಿತರ ಮೇಲೆ ಅದರ ಅವಲಂಬಿಕೆಯನ್ನು, ಅದರ ನಂಬಿಕೆ ಇದ್ದಿದ್ದು ಸತ್ಯವಾದರೆ ಒಂದು ಸರ್ಕಾರ ಬದಲಾವಣೆ ಆದರೆ ದಲಿತರನ್ನ ಒಬ್ಬ CM ಮಾಡಬೇಕಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ಯಾರು ಕೊಟ್ಟು ಆ ಜನಾಂಗಕ್ಕೆ ತೃಪ್ತಿ ಕೊಡ್ತಕ್ಕಂಥ ಕೆಲಸವನ್ನು ಶೀಘ್ರವಾಗಿ ಹೈಕಮಾಂಡ್ ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮಾಡಲಿರ್ತಕ್ಕಂಥ ಇದನ್ನು ಒತ್ತಾಯವನ್ನು ಮಾಡ್ತಾ, ಹಾಗೂ ಈ ಯಾವುದೇ ಮುಖ್ಯಮಂತ್ರಿಗಳು ಬಂದಾಗ ಸಮಾಜಕ್ಕೆ, ಸಮುದಾಯಕ್ಕೆ 3 ಜನ ಮಂತ್ರಿಗಳು ಕೊಡ್ತಕ್ಕಂಥದ್ದು ನಿಯಮ. ಇಲ್ಲಿ ಜನ 3 ಜನ ಕೊಟ್ಟಿದ್ದರು. ನಾಗೇಂದ್ರ ಅವರನ್ನು ಯಾವುದೋ ಒಂದು ಮುಖೇನವಾಗಿ ಅವರು ಅವರನ್ನು ರಾಜೀನಾಮೆ ತಗೊಂಡ್ರು. ಸನ್ಮಾನ್ಯ ಕೇಂದ್ರ ರಾಜಣ್ಣ ರಾಜೀನಾಮೆ ಕೊಟ್ಟರು. ಇರ್ತಕ್ಕಂಥವ್ರು ಒಬ್ಬರೇ. ಹೀಗಾಗಿ ಆ ಖಾಲಿ ಮಂತ್ರಿಗಳು ಹುದ್ದೆ ಖಾಲಿಯಾಗಿ ಸುಮಾರು ತಿಂಗಳುಗಳೇ ವರ್ಷಗಳೇ ಇರ್ತಾ ಬಂದು ಇನ್ನೂವರೆಗೂ ಕೂಡ ಮುಖ್ಯಮಂತ್ರಿಗಳು ಆ ಒಂದು ಖಾತೆಗಳನ್ನು ಮತ್ತೊಬ್ಬ ಸಮುದಾಯದ ಮುಖಂಡರಿಗೆ, ಮುಖ್ಯ ಶಾಸಕರಿಗೆ, ನುರಿತ ಒಬ್ಬ ರಾಜಕೀಯ ವ್ಯಕ್ತಿ ಕೊಡಬೇಕಂತಕ್ಕಂಥ ಪರಿಕಲ್ಪನೆ ಇನ್ನೂವರೆಗೆ ಮುಖ್ಯಮಂತ್ರಿಗಳು ಮಾಡಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಪುನಃ ಮತ್ತೆ ಸಮುದಾಯಕ್ಕೆ ಮಂತ್ರಿ ಪದವಿಯನ್ನು ಕೊಡಬೇಕು, ಇನ್ನಿಬ್ಬರು 3 ಜನ ಮಂತ್ರಿ ಪದವಿಯನ್ನು ಕೊಡ್ತಕ್ಕಂಥ ತುಂಬತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬೇಕಂತಕ್ಕಂಥದ್ದನ್ನು ಈ ಒಂದು ಪತ್ರಿಕಾ ಮಾಧ್ಯಮ ಮುಖೇನವಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ.